ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತಿನ ವಿಡಿಯೋಲಿ ನಾವು ಭಾರತೀಯ ಮಹಾನ್ ನಾಯಕರ ಪ್ರಮುಖ ಬಿರುದುಗಳ ಬಗ್ಗೆ ನಾವು ಇಂದಿನ ವಿಡಿಯೋಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ.
Audio Jungle.
Lal Bahadur Shastri ಇವರನ್ನು ಶಾಂತಿದೂತ ಎಂದು ಕರೆಯಲಾಗುವುದು. ರವೀಂದ್ರನಾಥ ಟ್ಯಾಗೋರ್ ಇವರನ್ನು ಗುರುದೇವ ಎಂದು ಕರೆಯಲಾಗುತ್ತದೆ. ಸರೋಜಿನಿ ನಾಯ್ಡು ಇವರನ್ನು ಭಾರತದ ಕೋಗಿಲೆ ಎಂದು ಸಹ ಕರೆಯಲಾಗುವುದು. ಬಾಲಗಂಗಾಧರ ತಿಲಕ್ ಇವರನ್ನು ಲೋಕಮಾನ್ಯ ಅಂದರೆ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಎಂಬುದು ಇವರ ಬಿರುದು. ಫ್ಲಾರೆನ್ಸ್ ನೈಟಿಂಗೇಲ್ ಇವರನ್ನು ದೀಪಧಾರಿಣಿ ಮಹಿಳೆ ಎಂದು ಕೂಡ ಕರೆಯಲಾಗುವುದು. ಅಬ್ದುಲ್ ಗಫಾರ್ ಖಾನ್ ಇವರನ್ನು ಗಡಿನಾಡ ಗಾಂಧಿ ಎಂದು ಸಹ ಕರೆಯಲಾಗುವುದು. ಜಯಪ್ರಕಾಶ ನಾರಾಯಣ ಇವರನ್ನು ಲೋಕನಾಯಕ ಎಂದು ಕರೆಯಲಾಗುವುದು. PT Usha ಇವರನ್ನು ಚಿನ್ನದ ಹುಡುಗಿ ಎಂದು ಕರೆಯಲಾಗುವುದು. ಸುನೀಲ್ ಗವಾಸ್ಕರ್ ಇವರನ್ನು ಭಾರತದ ಲಿಟಲ್ ಮಾಸ್ಟರ್ ಎಂದು ಸಹ ಕರೆಯಲಾಗುತ್ತದೆ. ಲಾಲಾ ಲಜಪತ್ ರಾಯ್ ಇವರನ್ನು ಪಂಜಾಬಿನ ಕೇಸರಿ ಎಂದು ಸಹ ಕರೆಯಲಾಗುತ್ತದೆ. ಶೇಖ್ ಮೊಹಮ್ಮದ್ ಅಬ್ದುಲ್ ಇವರನ್ನು ಕಾಶ್ಮೀರ ಕೇಸರಿ ಎನ್ನುತ್ತಾರೆ. ಸಿ ರಾಜಗೋಪಾಲಾಚಾರಿ ಇವರನ್ನು ರಾಜಾಜಿ ಎಂದು ಕರೆಯಲಾಗುತ್ತದೆ. ಇಂದಿರಾ ಗಾಂಧಿ ಇವರನ್ನು ಪ್ರಿಯದರ್ಶಿನಿ ಎಂದು ಸಹ ಕರೆಯಲಾಗುತ್ತದೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ನಾವು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.